विरचित श्रीचिरानन्दगुरुवरचरणपद्मप्रेपा श्रीचिरानन्दावदूतविरचित पार्वतीमात्मयो निशुम्बवरो नाम चतुर्दशोऽध्यायसम्भो ಹದಿನಾಲ್ಕ ಕಂಪನ ಐನೂರ ಎಂಬತ್ನಾಲ್ಕ ಕಂಪಗಳ ಮತ್ತು ಜಯ ಮಂಗಳ ಇಲ್ಲಿಗೆ ಶುಂಭಣ ಸ್ತಂಭ ಆಗಿರತಕ್ಕಂಥ வியத கண இன் மேலே ஹைந்த அத்தாய பிராரம்பேன்

ರಾಕ್ಷಸ ಅವನ ತಮ್ಮನಾಗಿರ್ತಕ್ಕಂತಹ ನಿಶುಂಬ ತೀರಿ ಓದದನ್ನ ರಣರಂಗದಲ್ಲಿ ಅವನ ಮರಣವನ್ನ ನೋಡಿ ಅತಿ ದುಃಖಿತನಾಗ್ತಾನೆ ದುಃಖಿತನಾಗಿ ಕಣ್ಣುಗಳಿಂದ ಬೆಂಕಿಯ ಕಿಡಿಗಳನ್ನು ಸುರಿಸುವಂತೆ ಆ ದೇವಿಯ ಕಡೆಗೆ ಉಗ್ರವಾಗಿ ಹೇಳ್ಬರ್ತಾನೆ ಆ ಶುಂಭ ಬಿದ್ದದನ್ನ ಆತ ಸತ್ತ ಬಿದ್ದ ಆ ರುಣ್ಣ ಮುಣ್ಣ ಕೈ ಕಾಲುಗಳನ್ನ ಛಿದ್ರ ಛಿದ್ರವಾದದನ್ನ ನೋಡಿ ಆತ ಭಯಂಕರವಾಗಿ ದುಃಖಿಸುತ್ತ ಕೋಪ ಮತ್ತು ದುಃಖ ಎರಡೂ ಒಮ್ಮೆ ಬಹಳ ಭಯಂಕರವಾಗಿ ಆತ ಘರ್ಜಿಸ ಶುರು ಮಾಡ್ತಾನೆ ಮತ್ತ ತಮ್ಮನ ಮೇಲೆ ಮತ್ತೊಂದು ಸಲ ದುಃಖ ಅಂತ್ಯಕರಣ ಹೋಗ್ತದೆ ಆ ಅಂತ ಕಣ್ಣು ಹೆಂಗ ಹೋಗ್ತತಿ ಅಂದ್ರೆ ಏನಂತಾರಪ್ಪ ಅಂದ್ರ ಆಗಯೂ ಸಿರಿಬೇಕು ಮತ್ತಿನ್ ನಾರಿಗೂ ಸ್ವರ್ಗದ ಅಧಿಕಾರ ನೀನಿಲ್ಲದ ಆರಿಗೆಯೂ ಈ ದಿವಿಜರ ಅಧಿಕಾರಿಗಳು ಯೋ ತಮ್ಮ ದೇವಿಯೊಳಗ ನೀನು ಕೈಯೊಳಗ ಹತ ಆಗಿಬಿಟ್ಟೆ ನೀನೇ ಇಲ್ಲ ಅಂದ್ರೆ ಈ ಸ್ವರ್ಗದ ಅಧಿಕಾರ ತಗೊಂಡೇನು ಸುಡುದೈತಿ ಏನಾಯ್ತಪ್ಪ ಅಂತ ಮಮ್ಮರ ಮರಿತಾನೆ ವೀರ ನಿನ್ನ ಉಳಿದ ಏನೇ ಚಂಡಿಯ ಕಾರಿಸಿವೆ ನಾನೆನ್ನ ಯುದ್ಧವ ಆರು ನೋಡುವರು ನೋಡುವ ನೀ ತೆರನಾದೆ ನೀನ್ ನಾವು ಏನಾಗಿತ್ತು ಈಗ ನಿನ್ನ ಯಾವಾಗ ಈ ರೀತಿಯಾಗಿ ಆ ಚಂಡಿ ಕೋದಾಣ ಅಂದ್ರೆ ಕಡದಣ್ಣ ಅಂದ್ರ ಅವಳನ್ನ ನಾ ಚಂಡಾಡಿ ಬಿಡ್ತೇನೆ ಕರೆ ಆಕಿನ್ ಹೆಂಗ ಸಂಹಾರ ಮಾಡ್ತನ ಅಂತ ನೀನು ನೋಡುವ ಭಾಗ್ಯೋಯ್ಯಪ್ಪ ಏನು ಮಾಡೋದಿನ್ನ ಯಾರ ನೋಡ್ಬೇಕಂದ್ರೆ ಅವಳನ್ನ ನೋಡ್ಲಿ ಅವಳನ್ನ ಸಂವಾರ ಮಾಡ್ತಾನಂತಕ್ಕಂತ ಒಂದು ಮಾತನ್ನು ಹೇಳ್ತಾ ಮತ್ತೆ ಹೆಂಗ ಹೇಳ್ತಾನಂದ ಒಡೆ ಬಡಿವೆ ಬ್ರಹ್ಮಿತ ಸುತ್ತೆ ಹರಿ ಹರ ಇವಾಗ ಯಾವನಂತಾರ ಇಲ್ಲಿ ಏನು ಮಾತಾಡ್ರ ಏನಾಗೋದೈತಿ ಏನು ನುಡಿದ್ರ ಏನಾಗೋದೈತಿ ನನ್ನ ಒಡುವೇನು ಹೋತು ನನ್ನ ಆವರಣ ಹೋಯ್ತು ತಮ್ಮ ನನ್ನ ಬೆಂಬಲಕ್ಕೆ ಇದ್ದ ನನ್ನ ಶೌರ್ಯವೇ ಅಡಿಗೆ ಹೋಯ್ತು ಅಂತ ಮಮ್ಮನ ಮರೆಯತನು ಅವಾಗ ಅವನಿಗೆ ಭಯಂಕರವಾಗಿರ್ತಕ್ಕಂತ ಹೋಪ್ ಹುಡ್ತದ ಈ ಸದ್ದೆ ಆ ಶುಂಭನು ಸಹಿತ ಮನೆ ಹೊಂತಾನ ಆ ದೇವಿ ಅವತಾರ ಕೊಟ್ಟ ಸಂವಾದ ಮಾಡೋರ ಮೇಲೆ ಬರ್ಬೇಕು ತೆರ್ಕೊಳ್ಳಿರ್ಬೇಕು ನೀವು ದೇವಿಯವರು ಎಲ್ದರಿಂದ ಬೇಕು ನಿನ್ ಕೈ ಮಾಡ್ತೀವಿ ಸರ್ವ ದೇವಾಣು ದೇವತೆಗಳು ಒಂದು ಗೂಡಿ ಅಟ್ಟು ಶಕ್ತಿಯನ್ನ ತಾನ ತಗೊಂಡ ಎಲ್ಲಾ ಬಲವನ್ನ ಎಲ್ಲಾ ಶಕ್ತಿಯನ್ನ ಒಪ್ಪುಗೂಡಿಸಿ ದೇವಿ ಆ ಶುಂಭನ್ನ ಸಂವಾರ ಮಾಡ್ತಾನ

मेरे ना दुकान कल लिखि दिहु रे मुष्टि बाड़ी दैत नोर में ये तभी नोर भित्ते के गुणनाद अवति तो कल से दिन तारा ने में तत्काल से खोता तो सोने मज़ा डल भट्शित तो केरंदा बोलना नहीं बोलना तब हाँ की डल गल्ला गल्ला रन डल ते की नल्ले तो बस डल नंदा तो चमाई कब बढ़े तो हम तब अल्ला तेरा जाते ते कर ते अल्ले कर नहीं ते देखो कनक जाबे करुणम देखनातिं शक्तिम चैतन तागतरन्ना रोन्नवाजे मरन उठ के रुगुण तोप ने भी केक्तिरलो शून्यत में संगीत कनकनयलो पारो कलक तो मारि नहिं دان هاي دني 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 هاي خار ديو ساي دني دان هاي دني رو او نو ماجي جا روټي प्यद्यान विल्दाओन